ಕೇವಲ 5 ನಿಮಿಷದಲ್ಲಿ ಮಾಡೋಂಥ ತುಂಬ ಟೇಸ್ಟಿಯಾಗಿ, ಯಮ್ಮಿಯಾಗಿ, ಆರೋಗ್ಯಕ್ಕೆ ಕಬ್ಬಿಣಾಂಶ ತುಂಬಿರೋ ಈ ಗ್ರೇವಿನ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಿಮ್ಮ ಹತ್ರ 5 ನಿಮಿಷ ಟೈಮ್ ಇದ್ದರೆ ಸಾಕು, ಈ ಯಮ್ಮಿಯಾದ ಗ್ರೇವಿ ರೆಡಿ ಆಗುತ್ತೆ. ಇದು ಪೂರಿ, ಚಪಾತಿ, ದೋಸೆ, ಇಡ್ಲಿ, ಅನ್ನ ಮತ್ತು ಅಕ್ಕಿ ರೊಟ್ಟಿಗೂ ಸೈ. ಇವತ್ತು ನಾನು ಚಪಾತಿಗೆ ಮಾಡ್ತಾಯಿದ್ದೀನಿ ಇದನ್ನು. ಸೊ ಇದು ಯಥೇಚ್ಛವಾಗಿ ಕಬ್ಬಿಣಾಂಶ ತುಂಬಿರೋ ಗ್ರೇವಿ. 5 ನಿಮಿಷದಲ್ಲಿ ಮಾಡೋ ಗ್ರೇವಿ, ಎಲ್ಲ ಮನೇಲಿರೋ ಪದಾರ್ಥ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ತಿಕ್ಕಾಗಿದೆ ನೋಡಿ. ಇದಕ್ಕೆ ನಾನು ತೆಂಗಿನಕಾಯಿ, ಗೋಡಂಬಿ, ಹುರ್ಗಡ್ಲೆ, ಗಸಗಸೆ ಏನೂ ರುಬ್ಬಿಲ್ಲ. ಬನ್ನಿ ಇದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇಲ್ಲ ನಾನ್ ಸ್ಟಿಕ್ ಕಡಾಯಿ ತೊಗೊಂಡಿದ್ದೀನಿ. ಅದಕ್ಕೊಂದು 2 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು 1 ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ದಪ್ಪಗಾತ್ರದ ಈರುಳ್ಳಿ, 4ರಿಂದ 5 ಬೆಳ್ಳುಳ್ಳಿ. ಮಿಕ್ಸಿಲಾದರೂ ಪೇಸ್ಟ್ ಮಾಡ್ಕೊಳ್ಳಿ ಅಥವಾ ಬ್ಲೆಂಡರಲ್ಲಾದರೂ ಫೈನ್ಲಿ ಚಾಪ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಯಾವುದೇ ರೀತಿಯಾದ ತೆಂಗಿನಕಾಯಿ ಪೇಸ್ಟ್ ಆಗಲಿ ಹುರ್ಗಡ್ಲೆ ಆಗಲಿ ರುಬ್ಬಿ ಹಾಕ್ತಾಯಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ನಾರ್ಮಲಾಗಿ ಹೆಚ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಬೇಕು ಅಂತ ಏನಿಲ್ಲ, ಯಾಕಂದರೆ ನಮ್ಮ ಗ್ರೇವಿಲಿ ಅದು ಬೆಂದೋಗುತ್ತೆ. ತುಂಬ ರುಚಿಯಾಗಿರುತ್ತೆ. 5 ನಿಮಿಷ ಸಾಕು ಈ ಗ್ರೇವಿ ಮಾಡೋಕ್ಕೆ. ಇದಕ್ಕೆ ಒಂದು 2 ಹಣ್ಣಾಗಿರೋ ಟೊಮೆಟೊ ತೊಗೊಂಡಿದ್ದೀನಿ. ನಾಟಿ ಟೊಮೆಟೊ ಆದರೆ ಒಂದೇ ಒಂದು ತೊಗೊಳ್ಳಿ, ಯಾಕಂದರೆ ಇಲ್ಲಿ ನಾನು ಮೊಸರು ಬಳಸ್ತಿದ್ದೀನಿ. ಮೊಸರು ಬಳಸೋದು ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಈ ಹೋಟ್ಲಲ್ಲಿ, ರೆಸ್ಟೋರೆಂಟ್, ಡಾಬಾಲೆಲ್ಲ ನಿಮಗೆ ಕ್ರೀಮ್ ಹಾಕಿ ಮಾಡ್ತಾರೆ ನೋಡಿ, ಆ ಟೆಕ್ಸ್ಚರು ಆ ಟೇಸ್ಟ್ ಬರುತ್ತೆ. ಇದಕ್ಕೆ ನಾನೊಂದು ಅರ್ಧ ಬಟ್ಲಷ್ಟು ಸಿಹಿ ಮೊಸರು ಹಾಕಿದ್ದೀನಿ. ಹುಳಿ ಮೊಸರಾದರೆ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ. 1 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರು, 1 ಚಮಚದಷ್ಟು ಗರಂ ಮಸಾಲ, 2 ಚಮಚದಷ್ಟು ಧನಿಯಾ ಪುಡಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದಕ್ಕೊಂದು ಬೆರೆಸೋಣ. ಸುತ್ತ ಎಣ್ಣೆ ಬಿಟ್ಕೊಂಡು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಅದನ್ನು ಬೆರೆಸೋಣ. ಅದು ಸುತ್ತ ಎಣ್ಣೆ ಬಿಟ್ಕೊಂಬಂದರೆ ನಮಗೆ ಹೌದು ಗ್ರೇವಿ ರೆಡಿ ಇದೆ ಅಂತ ಅರ್ಥ. ಈಗ ನಾವು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಇದೇ ಜಾಗದಲ್ಲಿ ನೀವು ಮೆಂತ್ಯ ಸೊಪ್ಪು ಸಹ ಯೂಸ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ತೊಳೆದು ಹೆಚ್ಕೊಂಡಿರೋ ಒಂದು ಕಟ್ಟಷ್ಟು ನಾನು ಪಾಲಕ್ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ಇದನ್ನು ನಾನು ಫೈನ್ಲಿ ಚಾಪ್ ಮಾಡ್ಕೊಂಡಿಲ್ಲ, ರಫಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಯೂಸ್ ಮಾಡ್ತಾಯಿದ್ದೀನಿ ಪಾಲಕ್ ಸೊಪ್ಪನ್ನ. ನಾನು ಹೇಳ್ದಂಗೆ ಇದೇ ಜಾಗದಲ್ಲಿ ನೀವು ಮೆಂತ್ಯ ಸೊಪ್ಪು ಸಹ ಹಾಕ್ಕೊಳ್ಬೋದು. ಈಗ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಆ ಖಾರ ಏನೇನು ನಾವು ಹಾಕಿದೀವೋ, ಈರುಳ್ಳಿ, ಟೊಮೆಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಮೊಸರು ಎಲ್ಲ ನಮ್ಮ ಪಾಲಕ್ ಎಲೆಗಳಲ್ಲಿ ಸೇರಿಕೊಂಡು ಅದೊಂದು ತಿಕ್ ಗ್ರೇವಿಯಾಗಿ ಬರುತ್ತೆ. ಇದಕ್ಕೊಂದು ಕಾಲು ಲೋಟದಷ್ಟು ಬಿಸಿನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಬೇಕಾದರೆ ಡ್ರೈ ಆಗು ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದು ಚೆನ್ನಾಗಿ ಎಲ್ಲ ಇಂಬ್ರ್ಕೊಂಡು ಡ್ರೈ ಆಗಿ ಬರುತ್ತೆ. ಈಗ ನಾನೊಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಅದನ್ನು ತಿಕ್ನೆಸ್ ಮಾಡ್ಕೊಳ್ತಿದ್ದೀನಿ. ನೋಡ್ಕೊಳ್ಳಿ ನಿಮ್ಮ ಗ್ರೇವಿ ಯಾವ ತಿಕ್ನೆಸ್ಸಲ್ಲಿ ಬೇಕು ಅಂತ. ನಾನಿವತ್ತು ಚಪಾತಿ ಮತ್ತು ಪರಾಟಾಗಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಕಾಲು ಲೋಟದಷ್ಟು ನೀರು, ಬಿಸಿ ನೀರು ಹಾಕೋಣ, ತಣ್ಣೀರು ಬೇಡ. ಸೊ ಒಂದಕ್ಕೊಂದು ಚೆನ್ನಾಗಿ ಅದು ಕುದಿಬೇಕು. ನೋಡಿ ಎಷ್ಟು ತಿಕ್ಕಾಗಿದೆ ನಮ್ಮ ಪಾಲಕ್ ಸೊಪ್ಪು, ತುಂಬ ಟೇಸ್ಟಿಯಾಗಿರುತ್ತೆ. ತೊವ್ವೆ ಥರನೂ ಮಾಡ್ಕೊಂಡು ತಿನ್ಬೋದು. ಇದಕ್ಕೊಂದು ಅಡಿಷ್ನಲ್ ಏನು ಅಂದರೆ ಹೆಸರುಬೇಳೆನ ಚೆನ್ನಾಗಿ ನೆನೆಸಿ ಬೇಯಿಸಿ ಅದನ್ನು ಸಹ ಹಾಕ್ಬೋದು, ಅದು ತುಂಬ ರುಚಿ ಕೊಡುತ್ತೆ. ಕಡಲೆಬೇಳೆ ಇದೆಯಲ್ಲ, ಅದನ್ನು ಅಷ್ಟೇ ನೆನೆಸಿ ಅದನ್ನು ಬೇಯಿಸ್ಕೊಂಡು ಹಾಕ್ಕೊಳ್ಬೋದು ಇದಕ್ಕೆ. ಕೇವಲ 5 ನಿಮಿಷ ಇದ್ದರೆ ಸಾಕು, ನಮಗೆ ತುಂಬ ಆರೋಗ್ಯಕ್ಕೆ ಕಬ್ಬಿಣಾಂಶ ತುಂಬಿರೋ ಪಾಲಕ್ ಸೊಪ್ಪು ಗ್ರೇವಿ ರೆಡಿ ಆಗುತ್ತೆ. ಚಪಾತಿ, ಪೂರಿ, ನಾನ್, ಕುಲ್ಚಾ, ಅಕ್ಕಿ ರೊಟ್ಟಿಗೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಮುದ್ದೆ ಅನ್ನಕ್ಕೂ ತಿನ್ಬೋದು. ಬಿಸಿ ತುಪ್ಪ ಹಾಕ್ಕೊಂಡು ಎಷ್ಟು ತಿಕ್ಕಾಗಿದೆ ನೋಡಿ ಗ್ರೇವಿ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಮೆಂತ್ಯ ಸೊಪ್ಪು ಹಾಕಿ ಒಂದ್ಸಲ ಟ್ರೈ ಮಾಡಿ, ಅದು ತುಂಬ ವಿಶೇಷವಾದ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಂಡು ಎಣ್ಣೆಯಲ್ಲಿ ಮೆಂತ್ಯ ಸೊಪ್ಪನ್ನ ಆಮೇಲೆ ಈ ಇದಕ್ಕೆ ಹಾಕ್ಕೊಳ್ಳಿ ಗ್ರೇವಿಗೆ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತಾ ಇದ್ದೀನಿ. ಸಿಂಪಲಾಗಿ 5 ನಿಮಿಷದಲ್ಲಿ ಮಾಡೋ ಗ್ರೇವಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಓಕೆನಾ? Thank you for watching. ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ನಿಮ್ಮ ಮನೇಲೆಲ್ಲ ಒಂದ್ಸಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. Thank you for watching.